ಕಿತ್ತಲಿ ಹಣ್ಣುಗಳನ್ನು ಮಾರಿ ಆ ಬಂದ ಆದಾಯದಲ್ಲಿ ಉಚಿತ ಶಾಲೆಯನ್ನು ನಡೆಸುವ ಒಬ್ಬ ಏಕೈಕ ಸಂತನನ್ನ, ಅವರಿಗೆ ಅಕ್ಷರ ಸಂತ ಅಂತೇಳಿ ಎಲ್ಲ ಇಡೀ ಮಂಗಳೂರು ಭಾಗದ ಜನ, ಉಡುಪಿ ಮಂಗಳೂರು ಭಾಗದ ಜನ ಕರೀತಾರೆ. ಅವರನ್ನು ನಾವು ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇವೆ. harekala hajabba ಅಕ್ಷರ ಸಂತರು, ಪದ್ಮಶ್ರೀ ಪುರಸ್ಕೃತರು, ಮಂಗಳೂರು, ಇವರು ವೇದಿಕೆಗೆ ಬರಬೇಕು. ಆ ನಂತರದಲ್ಲಿ ನಾವು ಇಲ್ಲಿ ಮಾಡಿದ ಒಂದು ತಿಂಗಳದ ಪ್ರವಚನದ ಕನ್ನಡದ ಒಂದು ಪುಸ್ತಕವನ್ನು ಇಂಗ್ಲಿಷಿಗೆ ಭಾಷಾಂತರ ಮಾಡಿದ್ದಾರೆ.
KARUNADA JANA ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.
600 ಪುಟಗಳ ಇಂಗ್ಲಿಷ್ ಭಾಷಾಂತರವನ್ನು ಮಾಡಿರ್ತಕ್ಕಂತಹ M.A. Hirewadiyar, ಇವರು ಬಹಳ ದೊಡ್ಡ ಇಂಗ್ಲಿಷ್ ಪಂಡಿತರು. ಈ ರಾಜ್ಯದ ಪ್ರಸಿದ್ಧ ಇಂಗ್ಲಿಷ್ ಭಾಷಾ ತಜ್ಞರಿಂದ ಆ ಪುಸ್ತಕವನ್ನ ಪರಾಮರ್ಶೆ ಮಾಡಿಸಿ ಬಿಡುಗಡೆ ಮಾಡಿಸಿದ್ದಾರೆ. ಅರ್ಧ ಬೆಲೆಗೆ, ಅಂದ್ರೆ ಪೂರ್ತಿ ಬೆಲೆ ಅಲ್ಲ, ಇವತ್ತಿನ ದಿವಸ ರಿಯಾಯಿತಿ ದರದಲ್ಲಿ ಅರ್ಧ ಬೆಲೆಗೆ ಆ ಪುಸ್ತಕ ಬಾಗಿಲದಲ್ಲಿ ತಮಗೆ ಸಿಗ್ತದೆ. ಅದನ್ನ ಯಾರಾದರೂ ಪಡಿಬೇಕು. ಈ ಪುಣ್ಯಾತ್ಮರಿಗೆ ಚಪ್ಪಾಳೆ ತಟ್ರಿ. ಕಿತ್ತಲಿ ಈಗಲೂ ಕೂಡ ಕಿತ್ತಲಿ ಹಣ್ಣು ಮಾರ್ತಾರೆ. ಈಗೂ ಕೂಡ ಕಿತ್ತಲಿ ಹಣ್ಣು ಮಾರಿ ಆ ಕಿತ್ತಲಿ ಹಣ್ಣು ಮಾರಿದ ಆದಾಯದೊಳಗೆ ಶಾಲೆ ನಡೆಸ್ತಾರೆ. ಮಾನ್ಯ ಪ್ರಧಾನಮಂತ್ರಿಗಳು ಇವರಿಗೆ ಪದ್ಮಶ್ರೀ ಅವಾರ್ಡ್ ಅನ್ನ ಕೊಟ್ಟಿದ್ದಾರೆ. ಬಹುಶಃ ಗಮನಿಸ್ಬೇಕು ತಾವೆಲ್ಲ. ನನಗೆ ಅನ್ಕೋತೀನಿ, ನಾ ಬಹುಶಃ ಇವರು ಇಸ್ಲಾಂ ಧರ್ಮದವ್ರು ಇರಬೇಕು ಅಂತ ನಾನು ಅನ್ಕೋತೀನಿ. ಇಂತಹ ಒಬ್ಬ ಸರಳ ಸಂತನಿಗೆ ನಾವು ಸನ್ಮಾನ ಮಾಡೋದೇ ನಮ್ಮ ವೇದಿಕೆ ವಿಶೇಷತೆಗಳಿಂದ ಕೂಡಿದೆ ಅಂತ ಏನು ಜೋಶಿ ಅವರು, ಬೊಮ್ಮಾಯಿ ಅವರು ಎಲ್ಲರೂ ಹೇಳಿದ್ರು, ಅದಕ್ಕೆ ಇವೆಲ್ಲ ಸಾಕ್ಷಿಯಾಗಿದ್ದಾವೆ. M.A. Hirewadiyar sir ಕನಿಷ್ಠ 15 ಇಂಗ್ಲಿಷ್ ಪುಸ್ತಕಗಳನ್ನು ಬರೆದಿದ್ದಾರೆ. ಆ ಕಡೆ ಎಡಗಡೆ ಕುಂತಿರ್ತಕ್ಕಂಥವ್ರು, ಅವರಿಗೆ ತಾವು ಚಪ್ಪಾಳೆ ತಟ್ಟಬೇಕು. ಇದೇ ಊರಿನ ಒಬ್ಬ ಪ್ರಗತಿಪರ ರೈತರಾಗಿರ್ತಕ್ಕಂಥ DT ಪಾಟೀಲ್ರು ಮನೆ ಮನೆ ತಾನೇ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಿದ್ದಾರೆ. ಅವರು ವೇದಿಕೆಗೆ ಬರಬೇಕು, ಅವ್ರನ್ನ ತಾವು ಚಪ್ಪಾಳೆ ತಟ್ಟಿ ಹರಿಸಬೇಕು. ಇವತ್ತಿನ ದಿವಸ ಕನಿಷ್ಠ 1 ಲಕ್ಷಕ್ಕೂ ಹೆಚ್ಚು ಜನ ಪ್ರಸಾದವನ್ನ ಮಾಡಿದ್ರು. ಆ ಪ್ರಸಾದದಲ್ಲಿ ಏನು ಹಾಲು ಹುಗ್ಗಿ ಅಂತಕ್ಕಂಥ ಒಂದು ವಿಶೇಷ ಪ್ರಸಾದವನ್ನ ಮಾಡಿದ್ದೀರಿ. ಆ ಪ್ರಸಾದಕ್ಕೆ 15 ಲಕ್ಷ ರೂಪಾಯಿ ದೇಣಿಗೆಯನ್ನ ಗಂಗಾವತಿ ಸಿಲ್ಕ್ ಪ್ಯಾಲೇಸ್ ಮಾಲೀಕರು ಕೊಟ್ಟಿದ್ದಾರೆ. ಅವರನ್ನ ಮಹಾದಾನಿಗಳವರು, ಅವರನ್ನ ಗಂಗಾವತಿ ಸಿಲ್ಕ್ ಪ್ಯಾಲೇಸಿನ ಮಾಲೀಕರು, ಅವ್ರ ತಾಯಿ ಬಂದಿದ್ದಾರೆ. ಯಾರು ಬಂದಾರ? ಆನಂದ್ ಅವರು ಬಂದಾರ. ಅವರು ಕುರ್ಚಿ ತೊಗೊಂಬರ್ಬೇಕು. ಹಂಗ ನಾ ಹೆಸರು ಹೇಳ್ದಂಗೆಲ್ಲ ಒಂದೊಂದು ಕುರ್ಚಿ ಹೆಚ್ಚು ಮಾಡ್ಕೊಂತ ಹೋಗ್ಬೇಕು. ಈ ಇಡೀ ಉಂಡಿರುವಂತ ಜನಸಮೂಹಕ್ಕ ಹಾಲು ಹುಗ್ಗಿ ವಿಶೇಷ ಪ್ರಸಾದವನ್ನ ತಮಗೆಲ್ಲ ಗೊತ್ತಿರ್ಲಿ. ಗೋಡಂಬಿ, ದ್ರಾಕ್ಷಿ, ಕೇರ್ ಬೀಜ ಇವು ಎಷ್ಟು ಹೋಗ್ಯಾವ ಅಂದ್ರೆ 8 ಕ್ವಿಂಟಲ್ ಹೋಗ್ಯಾವು. ನೀವು ಗೋಧಿ ಮತ್ತ ಇದನ್ನ ಬಿಟ್ಟು ಬಿಡ್ರಿ, ಏನದು ಬೆಲ್ಲ ಬಿಟ್ಟು ಬಿಡ್ರಿ, ಅಷ್ಟೆಲ್ಲ ದಾನವನ್ನ ಮಾಡಿದ್ದಾರೆ. ಇನ್ನೊಂದು ಬಹಳ ಗಮನಿಸ್ಬೇಕು, ನಮಗ್ ಮೊದಲಿಗೆ ಶಕ್ತಿ ಕೊಟ್ಟವರು ರಾಜಣ್ಣ ಕೊರವಿ. ಇವತ್ತು 5 ಆನೆಗಳನ್ನು ನೋಡಿ ಇಡೀ ಹುಬ್ಬಳ್ಳಿ ಜನ ಸಂತೋಷ ಪಡಿತು. ಅಜ್ಜವ್ರು ನಿಮ್ಮ ಮಠದ ಆನೆ ಒಂದ ಬೇಡ, 5 ಆನೆಗಳು ಬರ್ಬೇಕ್ರಿ ನಮ್ಮ ಹುಬ್ಬಳ್ಳಿಗೆ ಅಂತೇಳಿ ಸೂಚನೆ ಕೊಟ್ಟಾತ ನಮ್ಮ ರಾಜಣ್ಣ ಕೊರವಿ. ಎಷ್ಟು ಎತ್ತರದ ಆಳ್ ನೋಡ್ರಿ, ಗುಣಾನು ಕೂಡ ಅಷ್ಟ ಎತ್ತರದ. ಚಪ್ಪಾಳಿ ತಟ್ರಿ. ಇವರ ಜೊತೆಗೆ ತಿಪ್ಪಣ್ಣ ಮಜ್ಗಿ, ಅದ್ರ ಜೊತೆಗೆ ಉಮೇಶ್ ಕೌಜ್ಗೇರಿ 100 ಕ್ವಿಂಟಲ್ ಅಕ್ಕಿಯನ್ನ ಇವತ್ತಿನ ದಾಸೋಹಕ್ಕೆ ಕೊಡಿಸಿದ್ದಾರೆ. ತಾವೇನು ಅನ್ನವನ್ನ ಊಟ ಮಾಡಿದ್ದೀರಿ, ಈ ಪುಣ್ಯಾತ್ಮರು ಕೊಡಿಸಿರ್ತಕ್ಕಂಥ 100 ಕ್ವಿಂಟಲ್ ಅಕ್ಕಿ ಅಂತಕ್ಕಂಥದ್ದನ್ನು ಹೇಳ್ತೇವೆ. ಉಮೇಶ್ ಕೌಜ್ಗೇರಿ, ತಿಪ್ಪಣ್ಣ ಮಜ್ಗಿ ವೇದಿಕೆಗೆ ಬರಬೇಕು. ಅದರ ನಂತರದಲ್ಲಿ ಈಗ ಹುಗ್ಗಿ ಆತು, ಅನ್ನ ಆತು, ಸಾರಂತೂ ಇಲ್ದ ಅನ್ನ ಒಳಗೆ ಹೋಗುದಿಲ್ಲಲ್ಲ, ಅದನ್ನ ಅನ್ನನ ಒಳಗೆ ಕಳಿಸು ಸಾರು ಮಾಡಿದವ್ರು ಯಾರಂದ್ರೆ ಮಠ ಭಾವೈಕ್ಯತ ಮಠ ಅದು. ಹಿಂದೂ ಮುಸ್ಲಿಂ ಎಲ್ಲಾ ಧರ್ಮದವ್ರಿಗೆ ಎಲ್ಲಾ ಜಾತಿಯವರಿಗೆ ಸಮಾನ ಅವಕಾಶವನ್ನು ಕೊಟ್ಟಿರುವಂತಹ ಮಠ. ಬಹುಶಃ ಉಮೇಶ್ ಕೌಜ್ಗಿ ಅವರು ಕುಂದಿರ್ತಾ ಇದ್ದಾರೆ, ಚಪ್ಪಾಳೆ ತಟ್ಟಿ. ಈಗ ಮಹಮ್ಮದ್ ರಫೀಕ್ ಸಾವಂತ್ನವರು, ನವನಗರದವರು, ಇಡೀ 1 ಲಕ್ಷ ಜನರಿಗೆ ಸಾಂಬಾರು ಮಾಡಿಸಿರ್ತಕ್ಕಂಥ ಪುಣ್ಯಾತ್ಮರು ವೇದಿಕೆಗೆ ಬರ್ಬೇಕಿದ್ದಾರೆ ಅವರು. ಮೊಹಮ್ಮದ್ ರಫೀಕ್ ಸಾವಂತ್ನವರು ಅವರು ವೇದಿಕೆಗೆ ಬರಬೇಕು. ಅವ್ರು ಇಲ್ಲಿ ಎಲ್ಲಾದರೂ ಇದ್ರೆ ಅವರಿಗೆ ವೇದಿಕೆಗೆ ಬರಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅದರ ನಂತರದಲ್ಲಿ VSV Prasad ಅಂತಿಲ್ಲಿ ಇದ್ರೆ ವೇದಿಕೆಗೆ ಬರಬೇಕು. ನಾವು ಮೀಟಿಂಗ್ನಲ್ಲಿ ಬಂಗಾರ ತುಲಾಭಾರ ಮಾಡ್ತೇವೆ ಅಂದ ಕೂಡಲೇ ಸನ್ಮಾನ್ಯ VSV Prasad ಅವರು ಏನ್ ಮಾಡಿದ್ರು ಅಂತಂದ್ರೆ, ಬಂಗಾರ ತುಲಾಭಾರಕ್ಕೆ 15 ತೊಲಿ ಬಂಗಾರ ಕೊಡ್ತೇನೆ, ಈ ಕಾರ್ಯಕ್ರಮಕ್ಕೆ 5 ಲಕ್ಷ ರೂಪಾಯಿ ದೇಣಿಗೆ ಕೊಡ್ತೇನೆ ಅಂತ ಎದ್ದು ಹೇಳಿದ್ರು. ಅವ್ರು ಅವತ್ತಿನ ದಿವಸ ಮಾಲಿ ಹಾಕಿದ್ರು. VSV Prasad ಈ ವೇದಿಕೆಗೆ ಬರಬೇಕು ಅನ್ನುವಂಥದ್ದನ್ನ ಹೇಳ್ತಾ ಇದ್ದೇವೆ. ಅದರ ನಂತರದಲ್ಲಿ ಕಂಬಾಳಿ ಮಠ ಅಂತ ಒಬ್ಬ ಹಿರಿಯರಿದ್ದಾರೆ, ಸಾವಂತನವರು ಬರ್ತಾ ಇದ್ದಾರೆ.
KARUNADA JANA YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.
VSV Prasad ಬರಬೇಕು. ಕಂಬಾಳಿ ಮಠ ಅಂತಕ್ಕಂಥ ಒಬ್ಬ ಪುಣ್ಯಾತ್ಮರು ಈ ಕಾರ್ಯಕ್ರಮಕ್ಕೂ ಮತ್ತು ಬಂಗಾರದ ತುಲಾಭಾರ ಕಾರ್ಯಕ್ರಮಕ್ಕೂ 5-5 ಲಕ್ಷ ರೂಪಾಯಿ, ಒಟ್ಟು 10 ಲಕ್ಷ ರೂಪಾಯಿ ದೇಣಿಗೆಯನ್ನ ಕೊಟ್ಟಿದ್ದಾರೆ. ಚಪ್ಪಾಳಿ ತಟ್ರಿ, ನಿಮ್ದೇನು ಪುಗುಸೆಟ್ಟಿ ಬರೇ ಕೈಯಾಗಿ ರೊಕ್ಕ ಕೊಡ್ರಿ ಅನ್ನಕತ್ತಿಲ್ಲ ನಾವು, ಅವರಿಗಾಗಿ ಒಂದು ಚಪ್ಪಾಳಿ ತಟ್ರಿ. ಆ ಕಂಬಾಳಿ ಮಠರು 10 ಲಕ್ಷ ರೂಪಾಯಿ ದೇಣಿಗೆಯನ್ನ ಕೊಟ್ಟಿದ್ದಾರೆ, ಅವರನ್ನ ವೇದಿಕೆಗೆ ಬರಮಾಡ್ಕೊಳ್ಬೇಕು. ಮಲ್ಲಿಕಾರ್ಜುನ ಗುಂಡೂರವರು 11 ತೊಲಿ ಬಂಗಾರವನ್ನು ಕೊಟ್ಟು ಇಡೀ ದಿನ ಈ ಕಾರ್ಯಕ್ರಮಕ್ಕೂ ದುಡಿದಿದ್ದಾರೆ. ಬೈರಿದೇವರ ಕೊಪ್ಪದಲ್ಲಿ 5,000 ಜನರನ್ನು ಸೇರಿಸಿ ಭಾವೈಕ್ಯತ ರಥಯಾತ್ರೆಯನ್ನ ಮಾಡಿದ್ರು. ಮಗನ ಕರ್ಕೊಂಡು ಹಗಲು ರಾತ್ರಿ ದುಡಿದಿದ್ದಾರೆ ಗುಂಡೂರವರು. ಈಗೂ ಕೂಡ ಅಲ್ಲಿ ಸಾರ್ವಜನಿಕರಿಗೆ ಉಣಿಸ್ಲಿಕ್ಕೆ ನೋಡ್ರಿ, ಸನ್ಮಾನ ನನಗೆ ಯಾವ್ದಂದ್ರೆ ಸಾರ್ವಜನಿಕರಿಗೆ ಉಣಿಸೋದೇ ನಾನು ಸನ್ಮಾನ ಅಂತ ಇನ್ನೂ ಅವ್ರು ಅಲ್ಲೇ ಇದ್ದಾರೆ ಅಂತ ಹೇಳಕತ್ತಿದ್ದಾರೆ. ಇವರು ಗಾಮನಗಟ್ಟಿಯವರು. NV ಚರಂತಿ ಭಟ್ರು ಮೀಟಿಂಗಿನ ದಿವಸ ಹೇಳ್ತಾ ಇದ್ರು, ದೇಣಿಗೆ ಕೊಡ್ಲಾರ್ದ ಕಾರ್ಯಕ್ರಮಗಳನ್ನು ಮಾಡಕ್ ಆಗೋದಿಲ್ಲ, ನಾನು ಕೂಡ ಸ್ಥಾಯಿ ನಿಧಿ ದಾನದಲ್ಲಿನೇ ಓದಿದ್ದೇನೆ. ಇವ್ರಿಗೆ ಚಪ್ಪಾಳಿ ತಟ್ರಿ. ಇವ್ರು ಏನಂದ್ರು ಅಂದ್ರೆ ಒಂದು ಮಾತು, ನಾನು ಬಹಳ ಬಡತನದ ಕುಟುಂಬದಲ್ಲಿ ಇದ್ದಾವ, ನಾನು ಇವತ್ತಿನ ದಿವಸ ಚಾರ್ಟೆಡ್ ಅಕೌಂಟೆಂಟ್ ಆಗಬೇಕಾದ್ರೆ ಮುರುಘಾ ಮಠದ ದತ್ತಿ ನಿಧಿ ಒಳಗನ ಓದಿ ಬೆಳೆದಿದ್ದೇನೆ, ಅದಕ್ಕಾಗಿ ನಾನು 5 ಲಕ್ಷ ರೂಪಾಯಿಯನ್ನ ಬಂಗಾರ ತುಲಾಭಾರಕ್ಕೆ ಕೊಡ್ತೀನಿ ಅಂದ್ರು. ಅವರನ್ನು ತಾವು ಚಪ್ಪಾಳಿ ತಟ್ಟಿ ಹರಿಸ್ಬೇಕು. ಡಾಕ್ಟರ್ ಪ್ರಭಾಕರ್ ಶಿವಶಿಂಪಿ ಅವರು ವೇದಿಕೆಗೆ ಬರಬೇಕು. ಡಾಕ್ಟರ್ ಪ್ರಭಾಕರ್ ಶಿವಶಿಂಪಿ ಅವರು ಅಪ್ಪನ ಹೆಸರಲ್ಲಿ ದಾನ ಮಾಡಿದ್ರು, ಹೆಂಡತಿ ಹೆಸರಲ್ಲಿ ದಾನ ಮಾಡಿದ್ರು, ತಮ್ಮ ಹೆಸರಲ್ಲಿ ದಾನ ಮಾಡಿದ್ರು. 3 ಹೆಸರು ಯಾಕೆ ಕೊಟ್ರಂದ್ರೆ ಒಂದೇ ಹೆಸರು ಕೊಟ್ರೆ ಕಡಿಮೆ ತಗೊಂತಾರೆ ಇವ್ರು ಅಂತೇಳಿ, ಇದು ನಮ್ಮ ಅಪ್ಪಂದ್ರಿ, ಇದು ನನ್ನ ಹೆಂಡತಿದ್ರಿ, ಇದು ನಂದ್ರಿ ಅಂತೇಳಿ ದಾನ ಮಾಡಿದ್ರು. ಹಿಂಗೂ ದಾನ ಮಾಡೋರು ಇದ್ದ ಇರ್ತಾರ. ಅವ್ರ ಕುಟುಂಬಕ್ಕೆ ಅಂದಿವಿ ನಾವು, ಅಪ್ಪ ಗಂಡಂದು ಮತ್ತು ಮಾವಂದಾಗೈತ್ ಬಿಡವ ಸಾಕಂದ್ವಿ, ಅವ್ರದ್ದು ಅವ್ರಿಗಿರಿ ನಂದು ನನಗನ್ಲ ತಾಯಿ. ಹಂಗಾಗಿ ಡಾಕ್ಟರ್ ಪ್ರಭಾಕರ್ ಶಿವಶಿಂಪಿ ಅವರಿಗೆ ಸನ್ಮಾನ ಮಾಡ್ತಾ ಇದ್ದೇವೆ. ಮಲ್ಲಿಕಾರ್ಜುನ ಸಾಹುಕಾರ್ ಅವರು ಈ ಕಾರ್ಯಕ್ರಮದ ಬೆನ್ನೆಲುಬಾಗಿ ಹಗಲು ರಾತ್ರಿ ಎಲ್ಲ ತಮ್ಮ ಗೆಳೆಯರನ್ನು ಕರ್ಕೊಂಡು ದುಡಿದಿದ್ದಾರೆ. ಅವರು ಕೂಡ 5 ತೊಲಿ ಬಂಗಾರವನ್ನ ಕೊಟ್ಟಿದ್ದಾರೆ. ಅವರು ವೇದಿಕೆ ಮೇಲೆ ಕೂತ್ಕೊಂಡು ಸನ್ಮಾನವನ್ನು ಸ್ವೀಕರಿಸಬೇಕು. ಅಜ್ಜಣ್ಣ ಗಡ್ಡದೇವ್ರ ಮಠರು, ನಮ್ಮ ಲಕ್ಷ್ಮೇಶ್ವರದ ಮಾಜಿ ಶಾಸಕರಾಗಿರ್ತಕ್ಕಂಥ GS ಗಡ್ಡದೇವ್ರ ಮಠರ ಚಿರಂಜೀವಿ, ಅವರು ಕೂಡ 2.5 ಲಕ್ಷ ರೂಪಾಯಿಯನ್ನ ದಾಸೋಹಕ್ಕಾಗಿ ಕೊಟ್ಟಿದ್ದಾರೆ. ಅವರನ್ನ ತಾವು ಚಪ್ಪಾಳೆ ತಟ್ಟಿ ಸ್ವಾಗತಿಸಬೇಕು. ಶಿವನಗೌಡ ಪಾಟೀಲ್, ಪೃಥ್ವಿ ಪ್ಯಾರಡೈಸ್ ಅಂತ ಒಂದು ಹೋಟೆಲ್ ಇದೆ. 5 ಮೀಟಿಂಗ್ಗಳನ್ನು ಮಾಡಿದ್ವಿ ನಾವು. ಒಂದೊಂದು ಮೀಟಿಂಗಿಗೆ ಒಂದೊಂದು ಸಾವಿರ ರೂಪಾಯಿ ತಗೋಬೇಕಾಗಿತ್ತು, AC ಹಾಲ್ ಅದು. ಆದ್ರೆ ಆ ಪುಣ್ಯಾತ್ಮ ಏನ್ ಮಾಡಿದ ಅಂದ್ರೆ, ನೀವೇ ನಿಮ್ ಸ್ವಂತದ್ದು ಮಾಡಾಕತ್ತೀರಿ ಅಜ್ಜರ, ಸಮಾಜಕ್ಕೆ ಖುಷಿ ಪಡಿಸೋ ಕಾರ್ಯಕ್ರಮ ಮಾಡಾಕತ್ತೀರಿ, 5 ಮೀಟಿಂಗಿಗೆ ಬರುವಂತ ಜನರಿಗೆ ಊಟನೂ ನಾನೇ ಕೊಡ್ತೀನಿ, ಉಚಿತವಾಗಿ ಎಲ್ಲ ಕೊಡ್ತೀನಿ ಅಂತ ಅವರೆಲ್ಲ ನಿಂತ ಆ ಕೆಲಸವನ್ನ ಮಾಡಿದ್ರು. ಶಿವನಗೌಡ ಪಾಟೀಲ್ ಅವರು ವೇದಿಕೆಗೆ ಬರಬೇಕು. ವಿರೂಪಾಕ್ಷಪ್ಪ ಹರ್ಲಾಪುರ್ ಇವರು ಕೂಡ ಮಹಾದಾನಿಗಳಿದ್ದಾರೆ, ಅವರು ಕೂಡ ವೇದಿಕೆಗೆ ಬರಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೇವೆ. ಈಗ ಇದು ಒಂದು ಸುತ್ತು ಸನ್ಮಾನವನ್ನು ಮಾಡಿ ಇನ್ನೊಂದು ಸುತ್ತನ್ನು ವಿಶೇಷ ವ್ಯಕ್ತಿಗಳನ್ನು ಕರಿತೇನೆ. ಇವರಿಗೆ ಸನ್ಮಾನವನ್ನ ಪೂಜ್ಯ ಹುಬ್ಬಳ್ಳಿ ಜಗದ್ಗುರುಗಳು ಮಾಡಬೇಕು ಮತ್ತು ಜಗದೀಶ್ ಶೆಟ್ಟರ್ ಅವರು ಕೇಂದ್ರ ಸಚಿವರು ಮಾಡಬೇಕು ಅನ್ನುವಂಥದ್ದನ್ನ ಕೇಳ್ಕೊಳ್ತಾ ಇದ್ದೀವಿ. ಅದನ್ನು ಹೇಳ್ತಾ ಇದ್ದೇವೆ.
ಈ ಕಡೆ ತೊಂಬರ್ರಿ ಶಾಲ್ ಹಂಗೆ ಅವು, ಈ ಕಡೆ ಒಂದಿಷ್ಟು ತೊಂಬರ್ರಿ.
ದುಡಿಯೋದು ಬಹಳ ಮುಖ್ಯ ಅಲ್ಲ, ಆದರೆ ದುಡಿದಿದ್ದನ್ನ ಧರ್ಮಕ್ಕಾಗಿ ಸಲ್ಲಿಸೋದೇನೈತಲ್ಲ ಅದು ಬಹಳಷ್ಟು ಮುಖ್ಯ. ಈ ನೆಹರು ಮೈದಾನದಲ್ಲಿ ಇಷ್ಟು ದೊಡ್ಡ ಕಾರ್ಯಕ್ರಮ ಆಗಿದೆ ಅಂದ್ರೆ ಇಂತಹ ದಾನಿಗಳು ಇದ್ದಾರೆ ಅನ್ನೋ ಕಾರಣಕ್ಕಾಗಿದೆಯೇ ಹೊರತಾಗಿ ಸುಮ್ಮನಾಗಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅನ್ನೋದನ್ನ ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಪಡ್ತೇವೆ. ಇವತ್ತಿನ ದಿವಸ 3 ಕೆಜಿ ಬಂಗಾರವನ್ನ ಇಲ್ಲಿ ಕೊಡಬೇಕಾದ್ರೆ 1 ಗ್ರಾಮ ಬಂಗಾರದಿಂದ ಹಿಡ್ಕೊಂಡು 15 ತೊಲೆ ಬಂಗಾರ ತನಕ ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮರು ಹುಬ್ಬಳ್ಳಿ ನಗರದಲ್ಲಿದ್ದಾರೆ ಅಂತಕ್ಕಂಥದ್ದು. ಈಗ 3 ತೊಲೆ ಬಂದೈತೆ ಅಂದ್ರೆ ಆ ಬಂಗಾರ ತುಲಾಭಾರ ಆಗೋದ್ರೊಳಗೆ ಹುಬ್ಬಳ್ಳಿಯಿಂದ ಏಟ್ ಬಂಗಾರ ಬರ್ತೈತೆ ಗೊತ್ತಿಲ್ಲ. ಅಂತೂ ಒಟ್ಟಾರೆ ಏನು ನೀವು ಬಂಗಾರವನ್ನ ಕೊಡ್ತೀರಿ, ನಮ್ಮ ಮಠದ ಬಂಗಾರ ತುಲಾಭಾರದ ಕಾರ್ಯಕ್ರಮದ ವೇದಿಕೆಯಲ್ಲಿ ವಿಶೇಷ ಸತ್ಕಾರವನ್ನ ದಂಪತಿಗಳಿಗೆ ನಾವು ಮಾಡ್ತೇವೆ. ಇವತ್ತಿನ ದಿವಸ ಕೂಡ ಗಂಡ ಹೆಂಡತಿ ಕೂಡೇ ಬರ್ರಿ ಅಂದಿದ್ವಿ ನಾವು. ಈ ವೇದಿಕೆ ಮೇಲಿನವ್ರದ್ದು ಒಂದು ಸ್ವಲ್ಪ ಒತ್ತಡ ಭಾಳ ಇರೋದ್ರಿಂದ ಪಾಪ ಬರೀ ಇವ್ರನ್ನ ಅಷ್ಟ ಕರೆದು ಸನ್ಮಾನ ಮಾಡಾಕತ್ತೀವಿ. ಇವ್ರ ಶ್ರೀಮತಿಯವರು ಸಹಕಾರ ಕೊಟ್ಟಾರ, ಅದನ್ನು ಕೂಡ ತಾವು ಸ್ಮರಿಸ್ಕೋಬೇಕು ಅನ್ನೋದನ್ನು ಹೇಳ್ತೇವೆ. ಶಾಲು ಮಾಲಿ ತೊಗೊಂಬರ್ರಿ, ಬೇಗನೆ ತೊಗೊಂಬರ್ರಿ. ಪುಸ್ತಕವನ್ನ ಕೊಡಬೇಕು, ಎಲ್ಲ ಸಾಧಕರಿಗೆ ಗ್ರಂಥವನ್ನ ಕೊಡಬೇಕು. ಗ್ರಂಥ ತೊಗೊಂಬರ್ರಿ, ಜೀವನ ದರ್ಶನ ಕನ್ನಡದ ಗ್ರಂಥ.
ಇವತ್ತಿನ ದಿವಸ ನಾವು ಬಹಳ ಮಂದಿಗೆ ಸನ್ಮಾನ ಮಾಡಬೇಕಾಗಿತ್ತು, ಸಮಯದ ಅಭಾವದಿಂದ ಯಾರಿಗೂ ಕೂಡ ಸನ್ಮಾನ ಮಾಡ್ಲಿಕ್ಕೆ ಆಗ್ಲಿಲ್ಲ.
KARUNADA JANA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.
ಅಕ್ಷರ ಸಂತರಿಗೆ ಕೇಂದ್ರ ಸಚಿವರು ಸನ್ಮಾನ ಮಾಡ್ತಾ ಇದ್ದಾರೆ. ಬಹುಶಃ ಆ ಮನುಷ್ಯ ಹಣ್ಣು ಮಾರಿ ಮಾರಿ ಹಣ್ಣಾಗಿ ಹೋಗ್ಬಿಟ್ಟಾನ, ದಾನ ಮಾಡಿ ಮಾಡಿ ಹಣ್ಣಾಗಿ ಬಿಟ್ಟಿದ್ದಾನೆ. ನಮ್ಮ ಲೋಚನೇಶ್ ಹೂಗಾರ್ ಅವರು ಪತ್ರಕರ್ತರ ಸಂಘದ ಅಧ್ಯಕ್ಷರು, ಅಜ್ಜವರ ಆ ಕಾರ್ಯಕ್ರಮಕ್ಕೆ ಅರ್ಥ ಬರ್ಬೇಕಂದ್ರೆ ಇಂಥವ್ರನ್ನೊಬ್ಬರನ್ನ ಸನ್ಮಾನ ಮಾಡ್ರಿ ಅಂತ ಸೂಚನೆ ಕೊಟ್ಟರು. ಅವ್ರ ಸೂಚನೆ ಮೇರೆಗೆ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಎಲ್ಲರಿಗೂ ವೇದಿಕೆ ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಇನ್ನು ಕೆಲವೇ ಕೆಲವು ಜನ.